ಹಲೋ.
ಹಲೋ ಸರ್, ಹೇಳಿ.
ಯಾರು ಮೇಡಮ್ ತಾವು?
ಅಲ್ಲ, ನಾನು ಅವಿನಾ ಸ್ಕೂಲಿಂದ ಅವಿನಾ ಮೇಡಮ್ ಮಾಡ್ತಾ ಇದ್ದು. ಸರ್ವೆಗೆ ಹಾಕಿದ್ದಾರೆ ನಮಗೆ.
ಈಗ
ನಾವು ಎದುರುಗಡೆ ಮನೆ ಮಾಡ್ತಾ ಇದ್ದೀರಿ.
ಈ ಥರ ನೀವು ಸ್ಟೂಡೆಂಟ್ಸ್ಗೆಲ್ಲ ನೀವು ಇದು ಮಾಡ್ಬೋದಾ, ಕಳಿಸ್ಬೋದಾ?
ಇಲ್ಲ ಸರ್, ನಾನು ಬರ್ತೀನಿ ಅಲ್ಲಿ ಇದ್ರ ಮಾಡ್ತಾ ಇದ್ರು ಅದಕ್ಕೆ.
ಅಲ್ಲ ಮೇಡಮ್, ಒಂದು ನಿಮಿಷ ಮೇಡಮ್. ಈ ಥರ ಸ್ಟೂಡೆಂಟ್ಸ್ಗೆಲ್ಲ ನೀವು ಕಳಿಸ್ಬೋದಾ ಸಮೀಕ್ಷೆಗೆ ನೀವು?
ಹಾ. ಹಾ, ಇಲ್ಲ, ನಾವೇ ಬರ್ತೀವಿ ಸರ್. ಹಾ, ಅಲ್ಲ, ನಾವು ಸರ್ವೆ ಮಾಡಕ್ಕೆ ಇಲ್ಲ, ಕಳ್ಸಂಗಿಲ್ಲ, ಬರ್ತೀವಿ ಬರ್ತೀವಿ.
ಈ ಸ್ಟೂಡೆಂಟ್ಸ್ ಒಂದು ನಿಮಿಷ, ಒಂದು ನಿಮಿಷ ಮೇಡಮ್. ಸ್ಟೂಡೆಂಟ್ಸಿಗೆ ನೀವು ಕಳ್ಸೋದಕ್ಕೆ ಅವಕಾಶ ಇದೆಯಾ?
ಹಾ, ಹೇಳಿ. ಹಾ, ಅದೇ ನಾನು ಜಸ್ಟ್ ನೋಡ್ಕೊಂಡ್ ಬನ್ನಿ ಅಂದೆ, ಅದು ನಾನು ಸ್ವಲ್ಪ ಸ್ಲೋ ಇದ್ದೆ, ಅದೇ ನೋಡುವ ಅಂತ ಬರ್ತೀನಿ ಸರ್, ನಾನೇ ಬರ್ತೀನಿ, ನಾನೇ ಮಾಡ್ತಾ ಇದ್ದೀನಿ,
ನೀವು ಏನಾರೇ ಇರಿ ಮೇಡಮ್, ನೀವು ಬರೋ ಪ್ರಶ್ನೆ ಅಲ್ಲ. ಅದು ಹೆಂಗೆ ಸ್ಟೂಡೆಂಟ್ಸ್ಗಳು ಕಳಿಸಿದ್ರಿ ನೀವು ಇಲ್ಲಿಗೆ? ಹಾಂ, ಸ್ಟೂಡೆಂಟ್ಸ್ಗೆ ಹೆಂಗೆ ಕಳಿಸಿದ್ರಿ ಮೇಡಮ್ ನೀವು?
ಬರ್ತೀನಿ ಸರ್.
ಇವ್ರು ಏನು ಮಾಡ್ತಾರೆ ಮೇಡಮ್ ಸ್ಟೂಡೆಂಟ್ಸ್ಗಳು? ಹಾಂ, ಏ ಯಾವ ಕಾಲೇಜ್ ಓದ್ತಿರೋದಪ್ಪ ನೀನು?
ನಾನಿಲ್ಲಿ ಮಹಾರಾಜ ಕಾಲೇಜಲ್ಲಿ ಓದ್ತಿರೋದು.
ಯಾವ ಊರು?
ನಮ್ಮದು ಇದೇ ಮೈಸೂರು.
ಮೈಸೂರಲ್ಲಿರೋದು? ಮೈಸೂರಲ್ಲಿರೋದಪ್ಪ?
ಬರ್ತಾರೆ ಇರಿ ಅವರು.